gudibande ಹೊರವಲಯದ seethappanahalli ಬಳಿ ಇರುವ ಶ್ರೀ ದತ್ತಾತ್ರೇಯ ಸ್ವಾಮಿ ದೇವಾಲಯದಲ್ಲಿ dattajayanthi ಪ್ರಯುಕ್ತ ವಿಶೇಷ ಪೂಜೆ ಸಲ್ಲಿಸಲಾಯಿತು. ನೂರಾರು ವರ್ಷಗಳ ಪುರಾತನವಾದ ದೇವಾಲಯ ರಮ್ಯ ಪ್ರಕೃತಿಯ ಮಡಿಲಲ್ಲಿದೆ. ಈ ದೇವಾಲಯವಿರುವ ಜಮೀನಿನ ಮಾಲೀಕರಾದ ಸೀತಪ್ಪರೆಡ್ಡಿ ಕುಟುಂಬದವರ ನೇತೃತ್ವದಲ್ಲಿ ಪ್ರತಿ ವರ್ಷ ಈ ದೇವಾಲಯಕ್ಕೆ ವಿಶೇಷ ಪೂಜೆ ಪ್ರಸಾದ ವಿನಿಯೋಗವಿರುತ್ತದೆ.
ನಮ್ಮ ಕುಟುಂಬದವರು ಇದನ್ನು ಆಚರಿಸ್ತಾ ಇದ್ದೇವೆ. ಈ dattajayanthi ಇಷ್ಟು ತಗೊಂಡ್ರೆ ಒಂದು ನೂರ ಇಪ್ಪತ್ತು ನೂರೈವತ್ತು ವರ್ಷದ ಮೇಲೇನಾಗಿರ್ಬೋದು. ಮೊದಲಿಗೆ ಸೀತಪ್ಪನವರು ಅಂತ ಬಿಟ್ಟು ಬೆಂಗಳೂರಿಂದ ಬಂದು ಇಲ್ಲಿ ನೆಲೆಸಿ ಈ ದತ್ತಾತ್ರೇಯ ಜಯಂತಿ ಮಠನ ಕಟ್ಬಿಟ್ಟು ಇಲ್ಲಿ ಸಾಧು ಸಂತರಿಗೆ ಎಲ್ಲ ಒಂದು ಆಶ್ರಮ ಮಾಡಿ ಅವ್ರನ್ನೆಲ್ಲ ಪೋಷಣೆ ಮಾಡಿಕೊಂಡು ಬರ್ತಾಯಿದ್ರು. ಆಮೇಲೆ ಅವ್ರ ನಂತರ ಅವ್ರ ಮಗಳು ಮುನಿಯಮ್ಮನವರು ಇಲ್ಲಿ ಎಲ್ಲ ಕಾರ್ಯಗಳನ್ನು ನೆರವೇರಿಸ್ಕೊಂಡು ಬರ್ತಾಯಿದ್ರು. ಆಮೇಲೆ ನಾವು ಬಂದ ಮೇಲೆ ನಮ್ಮ ತಂದೆಯವರು ನೆರವೇರಿಸ್ತಾಯಿದ್ರು. ಈಗ ನಾವು ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ. ಇದು ಒಳ್ಳೆ ಪವರ್ಫುಲ್ಲು ದೇವರು ಅಂತಲೇ ನಾವು ಅಂದ್ಕೊಂಡಿದ್ದೀವಿ. ಆ ಅವರ ಆಶೀರ್ವಾದದಿಂದಲೇ ಇವತ್ತು ನಾವು ಈ ಮಾತ್ರ ಬೆಳೆದಿದ್ದೀವಿ. ಆ ದೇವರ ಆಶೀರ್ವಾದ ನಮ್ಮ ಕುಟುಂಬಕ್ಕೆಲ್ಲ ಸದಾ ಹಿಂಗೆ ಇರಲಿ ಅಂತ ಬಿಟ್ಟು ನಮ್ಮೆಲ್ಲರ ಇದು ಪರವಾಗಿ ನಾನು ದೇವರನ್ನು ನೆನೆಸ್ಕೊಳ್ತಾ ಇದ್ದೀನಿ.
ಇಂದು ವೇದಮೂರ್ತಿ ಬ್ರಹ್ಮಶ್ರೀ ಗುಣ ನಾಗೇಂದ್ರ ಭಟ್ ಹಾಗೂ ವೇಣುಗೋಪಾಲ್ ಸಾರಥ್ಯದಲ್ಲಿ ಪೂಜಾ ಕೈಂಕರ್ಯಗಳು ನಡೆದವು. ನೂರಾರು ಸಂಖ್ಯೆಯ ಭಕ್ತಾದಿಗಳು ಭಾಗಿಯಾಗಿ ದತ್ತದೇವನ ಆಶೀರ್ವಾದ ಪಡೆದರು.
सदाम्भोधिवासं गलत्पुष्पहासं जगत्सन्निवासं शतादित्यभासं गदाचक्रशस्त्रं लसत्पीतवस्त्रं हसच्चारुवक्त्रं भजेऽहं भजेऽहम्।
ಈ ಸಮಯದಲ್ಲಿ ಸೀತಪ್ಪನವರ ವಂಶಸ್ಥರಾದ ವೆಂಕಟಲಕ್ಷ್ಮಮ್ಮ, ಸೀತಾರೆಡ್ಡಿ, ಚೆನ್ನಕೇಶವರೆಡ್ಡಿ, ವಿಜಯ ರಾಘವರೆಡ್ಡಿ, ರವಿಕುಮಾರ್, ನೀರಜ್ ಸೇರಿದಂತೆ ಅನೇಕರು ಕುಟುಂಬದ ಸದಸ್ಯರು ಭಾಗಿಯಾಗಿದ್ದರು. ದೂರವಾಣಿ ಗಂಗಾಧರ್, gudibande.